Hi friends, welcome to Kannada Tech. ನಾನು ಮಂಜುನಾಥ್. ನನ್ನ ಕೈಯಲ್ಲಿರೋದು Redmi Note 13 Pro 5G. So ಈ ಒಂದು ಸ್ಮಾರ್ಟ್ ಫೋನ್ ಅನ್ನ ಅನ್ಬಾಕ್ಸ್ ಮಾಡಿ ಸ್ಮಾರ್ಟ್ ಫೋನ್ ನೋಡಕ್ಕೆ ಹೇಗಿದೆ, ಯೂಸ್ ಮಾಡಿ ನನ್ನೊಂದು ಒಪಿನಿಯನ್ ಏನು ಎಲ್ಲದ್ರ ಬಗ್ಗೆನೂ ತಿಳಿಸ್ತೀನಿ. ಸೊ ವಿಡಿಯೋನ ಫುಲ್ ಆಗಿ ನೋಡಿ. ಬಾಕ್ಸ್ ನೋಡಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಕ್ವಿಕ್ ಸ್ಟಾರ್ಟ್ ಗೈಡ್, ಒಂದು ಬ್ಯಾಕ್ ಕವರ್ ಹಾಗೂ ಸ್ಮಾರ್ಟ್ ಫೋನ್ ಅನ್ನ ನೋಡ್ಕೋಬಹುದು. ಸೊ ಸ್ಮಾರ್ಟ್ ಫೋನ್ ನೋಡಕ್ಕೆ ಈ ರೀತಿಯಾದ ಒಂದು ಡಿಸೈನ್ ನಲ್ಲಿ ಬರ್ತಾ ಇದೆ. ಸೊ ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ಬಾಕ್ಸ್ ನಲ್ಲಿ ಒಂದು ಟೈಪ್ ಸಿ ನ ಕೇಬಲ್ ಹಾಗೂ 67 ವಾಟ್ಸ್ ನ ಚಾರ್ಜಿಂಗ್ ಅಡಾಪ್ಟರ್ ಅನ್ನ ನೋಡ್ಕೋಬಹುದು. ಹಾಗೂ ಸ್ಮಾರ್ಟ್ ಫೋನ್ ನ ಓವರ್ ವ್ಯೂ ಅಂತ ನೋಡೋದಾದ್ರೆ 6.67 ಇಂಚ್ ನ ಒಂದು AMOLED display ನ ಕೊಟ್ಟಿದ್ದಾರೆ. ಫ್ರಂಟ್ 16 ಮೆಗಾ ಪಿಕ್ಸೆಲ್ ನ ಕ್ಯಾಮ್ರಾನ ನೋಡ್ಕೋಬಹುದು. ಒಂದು ಪಂಚೋಲ್ ಕ್ಯಾಮ್ರಾ ಅಂತಾನೆ ಹೇಳಬಹುದು. ಅಂಡ್ ಈ ಒಂದು ಸ್ಮಾರ್ಟ್ ಫೋನ್ ನ ರೈಟ್ ಸೈಡ್ ನೋಡೋದಾದ್ರೆ ವಾಲ್ಯೂಮ್ ಕೀ ಮತ್ತು ಪವರ್ ಬಟನ್ ಅನ್ನ ನೋಡ್ಕೋಬಹುದು. ಬಾಟಮ್ ನಲ್ಲಿ ನೋಡೋದಾದ್ರೆ ಸಿಮ್ ಟ್ರೇ, ಇದರಲ್ಲಿ ನಾವು ಎರಡು 5G sim cards ಅನ್ನ ಹಾಕೊಬಹುದು. ಒಂದು ಮೈಕ್ರೋಫೋನ್ ಅನ್ನ ಕೊಟ್ಟಿದ್ದಾರೆ ಹಾಗೂ ಟೈಪ್ ಸಿ ನ ಚಾರ್ಜಿಂಗ್ ಇಂಟರ್ಫೇಸ್ ನೋಡಬಹುದು. ಒಂದು ಸ್ಪೀಕರ್ ಔಟ್ಪುಟ್ ಅನ್ನ ನೋಡ್ಕೋಬಹುದು. ಅಂಡ್ ಟಾಪ್ ನಲ್ಲಿ ನೋಡೋದಾದ್ರೆ 3.5 mm ನ ಆಡಿಯೋ ಜಾಕ್ ಸಪೋರ್ಟ್ ಇದೆ. ಇನ್ನೊಂದು ಸ್ಪೀಕರ್ ಔಟ್ಪುಟ್ ಅನ್ನ ಕೊಟ್ಟಿದ್ದಾರೆ. ಸೆಕೆಂಡರಿ ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ ಅನ್ನ ನಾವು ನೋಡ್ಕೋಬಹುದು. ಆಲ್ಸೋ IR blaster support ಕೂಡ ಇದೆ. ಅಂಡ್ ಬ್ಯಾಕ್ ಸೈಡ್ ನಲ್ಲಿ ನೋಡೋದಾದ್ರೆ ಈ ರೀತಿಯಾದ ಒಂದು ಡಿಸೈನ್ ನಲ್ಲಿ ಬರ್ತಾ ಇದೆ. 200 ಮೆಗಾ ಪಿಕ್ಸೆಲ್ ನ ಮೇನ್ ಕ್ಯಾಮೆರಾ ಸೆನ್ಸರ್ ಅನ್ನ ನೋಡ್ಕೋಬಹುದು. ಅಂಡ್ ಆಲ್ಸೋ ಈ ಒಂದು smart phone in display finger print sensor ನ ಜೊತೆಗೆ ಬರ್ತಾ ಇದೆ. ಈ ಒಂದು ಸ್ಮಾರ್ಟ್ ಫೋನ್ ನ ಯೂಸರ್ ಇಂಟರ್ಫೇಸ್ ನೋಡೋದಾದ್ರೆ ಈ ರೀತಿ ಕೊಟ್ಟಿದ್ದಾರೆ. ಸೊ ಬರುವಾಗಲೇ ಸ್ವಲ್ಪ ಬ್ಲಾಟ್ವೇರ್ ಆಪ್ಸ್ ನ ಜೊತೆಗೆ ಬರ್ತಾ ಇದೆ. ಇದನ್ನ ಅನ್ಇನ್ಸ್ಟಾಲ್ ಕೂಡ ಮಾಡ್ಕೋಬಹುದು. ಅಂಡ್ ಆಪರೇಟಿಂಗ್ ಸಿಸ್ಟಮ್ ಅನ್ನ ನೋಡೋದಾದ್ರೆ ಇದು MIUI 14 ನಲ್ಲಿ ರನ್ ಆಗ್ತಿದೆ, ಆಂಡ್ರಾಯ್ಡ್ 13 ನ ಬೇಸ್ ಮೇಲೆ. ಫಸ್ಟ್ ಇದ್ರ ಒಂದು ಡಿಸ್ಪ್ಲೇ ಅಂತ ನೋಡೋದಾದ್ರೆ 6.67 ಇಂಚ್ ನ ಒಂದು AMOLED display ನ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ 120 ಹರ್ಟ್ಸ್ ನ ಒಂದು ರಿಫ್ರೆಶ್ ರೇಟ್ ಇರುತ್ತೆ. ಸೊ ಅದು ತುಂಬಾನೇ ಒಳ್ಳೆ ವಿಷಯ ಆಗಿದೆ. ಅಂಡ್ ಡಿಸ್ಪ್ಲೇ ರೆಸೊಲ್ಯೂಷನ್ ಅಂತ ನೋಡೋದಾದ್ರೆ 1.5K resolution ನ ಜೊತೆಗೆ ಬಂದಿದೆ. ಸೊ ಬ್ರೈಟ್ನೆಸ್ ನ ಬಗ್ಗೆ ನೋಡೋದಾದ್ರೆ ನಾವು ಬಿಸಿಲಲ್ಲೆಲ್ಲ ಯೂಸ್ ಮಾಡುವಾಗ ಒಳ್ಳೆ ಒಂದು ಬ್ರೈಟ್ನೆಸ್ ಅನ್ನ ನೋಡ್ಕೊಬಹುದು. ಆಲ್ಸೋ ಇದ್ರ ಒಂದು ಬೆಸಲ್ಸ್ ಅನ್ನ ನೋಡೋದಾದ್ರೆ ತುಂಬಾನೇ ಕಡಿಮೆ ಇದೆ. ನಮಗೆ ಒಂದು ಫುಲ್ ಡಿಸ್ಪ್ಲೇ ಸಿಗ್ತಾ ಇದೆ. ಅಂಡ್ ಫ್ಲಿಕರ್ ಫ್ರೀ ಮತ್ತು ಲೋ ಬ್ಲೂ ಲೈಟ್ TUV certificate ಕೂಡ ಹೊಂದಿದೆ. ಆಲ್ಸೋ ಇದು ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ನ ಜೊತೆಗೆ ಬರ್ತಾ ಇದೆ. ಅಂಡ್ ಇದು ತುಂಬಾನೇ ಫಾಸ್ಟ್ ಆಗಿ ಅನ್ಲಾಕ್ ಕೂಡ ಆಗುತ್ತೆ. ಇನ್ನು ಇಂಪಾರ್ಟೆಂಟ್ ಆಗಿ ಫೋನ್ ನ ಡಿಸ್ಪ್ಲೇ ಪ್ರೊಟೆಕ್ಷನ್ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ ನ ಜೊತೆಗೆ ಬರ್ತಾ ಇದೆ. ಸೊ ನಮಗೆ ಅಷ್ಟು ಈಸಿಯಾಗಿ ಸ್ಕ್ರಾಚ್ ಆಗೋದಿಲ್ಲ, ಒಳ್ಳೆ ಒಂದು ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇದೆ. ಬ್ಯಾಟರಿ ಅಂಡ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ 5100 mAh ನ ಒಂದು ದೊಡ್ಡ ಬ್ಯಾಟರಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಪ್ರೈಸ್ ರೇಂಜಿಂಗ್ ನಲ್ಲಿ 5000 mAh ಅನ್ನೋದು ಒಂದು ದೊಡ್ಡ ವಿಷಯ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಒಳ್ಳೆ ಒಂದು ಬ್ಯಾಟರಿ ಪರ್ಫಾರ್ಮೆನ್ಸ್ ಇರುತ್ತೆ. ಆಲ್ಸೋ 67 ವಾಟ್ಸ್ ನ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಇರುತ್ತೆ. ಬಾಕ್ಸ್ ನಲ್ಲೂ ನಮಗೆ 67 ವಾಟ್ಸ್ ನ ಫಾಸ್ಟ್ ಚಾರ್ಜರ್ ಅನ್ನ ಕೊಟ್ಟಿದ್ದಾರೆ. ಸೊ ಒಂದ್ಸರಿ ಚಾರ್ಜ್ ಮಾಡಿದ್ರೆ ಸಾಕು, ಆರಾಮಾಗಿ ನಾವು ಒಂದಿನ ಫುಲ್ ಆಗಿ ಒಂದು ಸ್ಮಾರ್ಟ್ ಫೋನ್ ಅನ್ನ ಯೂಸ್ ಮಾಡ್ಕೋಬಹುದು.
ಇದರಲ್ಲಿ ಸ್ನ್ಯಾಪ್ ಡ್ರ್ಯಾಗನ್ 7s Gen 2 ನ ಪ್ರೊಸೆಸರ್ ಅನ್ನ ಯೂಸ್ ಮಾಡಿದ್ದಾರೆ. ಇದೊಂದು 4 ನ್ಯಾನೋಮೀಟರ್ ನ ಪ್ರೊಸೆಸರ್ ಆಗಿದ್ದು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಸೊ ಅಂಟುಟು ಸ್ಕೋರ್ ಅಂತ ನೋಡೋದಾದ್ರೆ ನನಗೆ ನಾನು ಟೆಸ್ಟ್ ಮಾಡುವಾಗ ಫಸ್ಟ್ ಟೈಮ್ 5,18,000 ಸಮಥಿಂಗ್ ಬಂದಿತ್ತು. ಸೊ ಇದು ಕೂಡ ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸೊ ನೀವು ಗೇಮಿಂಗ್ ಎಲ್ಲ ಆಡ್ತೀರಾ ಅಂದ್ರೆ ನಿಮಗೆ ಬೆಸ್ಟ್ ಆಗಿನೇ ಯೂಸ್ ಆಗುತ್ತೆ. ಒಳ್ಳೆ ಒಂದು ಡಿಸ್ಪ್ಲೇನು ಕೂಡ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿರುತ್ತೆ, ಗೇಮಿಂಗು ಕೂಡ ಈ ಒಂದು ಫೋನ್ ಬೆಸ್ಟ್ ಆಗಿರುತ್ತೆ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ಇದರ ಒಂದು ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ 200 ಮೆಗಾ ಪಿಕ್ಸೆಲ್ ನ ಮೈನ್ ಕ್ಯಾಮ್ರಾ ಸೆನ್ಸರ್ ಅನ್ನ ಕೊಟ್ಟಿದ್ದಾರೆ. ಸ್ಯಾಮ್ಸಂಗ್ ನ ಐಸೋಸೆಲ್ HP3 sensor ಅನ್ನ ಯೂಸ್ ಮಾಡಿದ್ದಾರೆ. ಸೊ ಫೋಟೋ ಕ್ವಾಲಿಟಿ ಅಂತೂ ಅಮೇಸಿಂಗ್ ಆಗಿದೆ. ಝೂಮ್ ಅಲ್ಲಿರೋ ಫೋಟೋ ಇದನ್ನ ಝೂಮ್ ಔಟ್ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಸಖತ್ತಾಗಿದೆ ನೋಡಿ. ಝೂಮ್ ಮಾಡಿದ್ರು ಕೂಡ ಅಷ್ಟು ಕ್ವಾಲಿಟಿ ಲಾಸ್ ಇಲ್ಲ ಈ ಒಂದು 200 ಮೆಗಾ ಪಿಕ್ಸೆಲ್ ನಲ್ಲಿ ನಾವು ಫೋಟೋವನ್ನ ತೆಗೆಯುವಾಗ. ಸೊ ಈ ಒಂದು 200 ಮೆಗಾ ಪಿಕ್ಸೆಲ್ ಕ್ಯಾಮ್ರಾಗೆ ನಾನಂತೂ ಫಿದಾ ಆಗಿದ್ದೀನಿ, ತುಂಬಾನೇ ಇಷ್ಟ ಆಯಿತು. ಅಂಡ್ ಫ್ರಂಟ್ ಕ್ಯಾಮ್ರಾ ಅಂತ ನೋಡೋದಾದ್ರೆ ನಮಗೆ 16 ಮೆಗಾ ಪಿಕ್ಸೆಲ್ ನ f2.45 ನ ಒಂದು ಅಪರ್ಚರ್ ನ ಜೊತೆಗೆ ಬರ್ತಾ ಇದೆ. ಓಕೆ, ಒಳ್ಳೆ ಒಂದು ಡಿಸೆಂಟ್ ಆದ ಫೋಟೋಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ ಅಂತಾನೆ ಹೇಳಬಹುದು. ಇದರಲ್ಲಿ ಡಾಲ್ಬಿ ಅಟ್ಮೋಸ್ ಮತ್ತು ಡಾಲ್ಬಿ ವಿಷನ್ ಸಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಡಾಲ್ಬಿ ಕಂಟೆಂಟ್ ಇರುವ ಏನಾದರೂ ಒಂದು ಮೂವೀಸ್ ಅಥವಾ ವಿಡಿಯೋ ಸಾಂಗ್ಸ್ ಎಲ್ಲ ಕೇಳ್ತಾ ಇದ್ದೀರಾ ಅಂದ್ರೆ ನಿಮಗೆ ಆಡಿಯೋದಲ್ಲೂ ಮತ್ತು ವಿಡಿಯೋದಲ್ಲೂ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ನೋಡ್ಕೋಬಹುದು. IP54 ನ dust and water resistant certificate ಕೂಡ ಇದೆ. ಸೊ ಅಲ್ಪ ಸ್ವಲ್ಪ ನೀರಲ್ಲಿ ಬಿದ್ದಾಗ, ಧೂಳನ್ನು ಹೆವಿಯಾಗಿ ಹೋದಾಗ ನಿಮ್ಮ ಸ್ಮಾರ್ಟ್ ಫೋನ್ ಏನೋ ಅಷ್ಟೇನೋ ಹಾಳಾಗೋದಿಲ್ಲ. ನಾರ್ಮಲ್ ಆಗಿ ಯಾವುದೇ ಒಂದು ಸ್ಮಾರ್ಟ್ ಫೋನ್ ಹೀಟ್ ಆಗುತ್ತೆ. ಹೀಟ್ ಅನ್ನ ಕಡಿಮೆ ಮಾಡಲಿಕ್ಕೆ ಇದರಲ್ಲಿ ಗ್ರಫೀನ್ ಶೀಟ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಸೊ ಹೀಟ್ ಅನ್ನ ರೆಡ್ಯೂಸ್ ಮಾಡಕ್ಕೆ ಇದು ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಇದರೊಂದು ಡಿಸೈನ್ ನೋಡೋದಾದ್ರೆ ಈ ರೀತಿಯಾದ ಒಂದು ಡಿಸೈನ್ ನ ಜೊತೆಗೆ ಬರ್ತಾ ಇದೆ. ಸೊ ಈ ಒಂದು ಡಿಸೈನ್ ನನಗೆ ತುಂಬಾನೇ ಇಷ್ಟ ಆಯಿತು, ಒಳ್ಳೆ ಚೆನ್ನಾಗಿದೆ ಅಲ್ವಾ? ಸೊ ಇದು ಇನ್ನೂ ಎರಡು ಕಲರ್ ವೇರಿಯಂಟ್ ನಲ್ಲಿ ಅವೈಲಬಲ್ ಇದೆ. ಅಂಡ್ ಆಲ್ಸೋ ಇದರ ಒಂದು ವೆಯ್ಟ್ ಅಂತ ನೋಡೋದಾದ್ರೆ ಬರೇ 187 ಗ್ರಾಮ್ಸ್, ತುಂಬಾನೇ ಲೈಟ್ ವೆಯ್ಟ್ ಆಗಿದೆ. ಸೊ ಎಲ್ಲ ಫೋನು ಲೈಟ್ ವೆಯ್ಟ್ ಆಗಿರುತ್ತೆ, ಆದ್ರೆ ಇದರಲ್ಲಿ 5000 mAh ಬ್ಯಾಟರಿಯನ್ನು ಕೊಟ್ಟಿದ್ರು ಕೂಡ ತುಂಬಾ ಲೈಟ್ ವೆಯ್ಟ್ ಆಗಿದೆ. ಸೊ ಇದು ಒಳ್ಳೆ ವಿಷಯವಾಗಿದೆ. ಓಕೆ, ರ್ಯಾಮ್ ಮತ್ತು ಸ್ಟೋರೇಜ್ ವೇರಿಯಂಟ್ ವಿತ್ ಪ್ರೈಸಿಂಗ್ ಅಂತ ನೋಡೋದಾದ್ರೆ ಸ್ಟಾರ್ಟಿಂಗ್ 8 GB 128 GB storage variant ಬರುತ್ತೆ. ಸ್ಟೋರೇಜ್ ಟೈಪ್ ಅಂತ ನೋಡೋದಾದ್ರೆ UFS 2.2 ನ ಕೊಟ್ಟಿದ್ದಾರೆ. ಓಕೆ, ಒಳ್ಳೆ ಒಂದು ರೀಡ್ ಅಂಡ್ ರೈಟಿಂಗ್ ಸ್ಪೀಡ್ ಇದೆ ಅಂತಾನೆ ಹೇಳ್ಬಹುದು. ಪ್ರೈಸಿಂಗ್ ಅಂತ ನೋಡೋದಾದ್ರೆ ಸ್ಟಾರ್ಟಿಂಗ್ 25,999. ಇನ್ನೊಂದು ವೇರಿಯಂಟ್ ಕೂಡ ಇದೆ, 8 GB RAM 256 GB storage ಇಂದು, ಇದು 27,999 ರೂಪಾಯಿಗೆ ಅವೈಲಬಲ್ ಇದೆ. ಸೊ ಫೈನಲ್ ಆಗಿ 12 GB RAM 256 GB storage ಇಂದು ನಿಮಗೆ 29,999 ರೂಪಾಯಿಗೆ ಅವೈಲಬಲ್ ಇದೆ. ಸೊ ಓವರ್ ಆಲ್ ಈ ಒಂದು ಸ್ಮಾರ್ಟ್ ಫೋನ್ ಅನ್ನ ಯೂಸ್ ಮಾಡಿ ನನ್ನ ಒಂದು ಒಪಿನಿಯನ್ ಅಂತ ನೋಡೋದಾದ್ರೆ ಒಳ್ಳೆ ಒಂದು ಡಿಸ್ಪ್ಲೇ ಇದೆ, ಬ್ಯಾಟ್ರಿ ಕೂಡ ಸಖತ್ತಾಗಿ ಕೊಟ್ಟಿದ್ದಾರೆ ಅಂಡ್ ಗೇಮಿಂಗ್ ಕೂಡ ಯೂಸ್ ಮಾಡ್ಕೊಬಹುದು. ಮೋಸ್ಟ್ ಇಂಪಾರ್ಟೆಂಟ್ಲಿ ಇದರ ಒಂದು ಕ್ಯಾಮ್ರಾ ನನಗೆ ತುಂಬಾನೇ ಇಷ್ಟ ಆಯಿತು. 200 ಮೆಗಾ ಪಿಕ್ಸೆಲ್ ನಲ್ಲಿ ಫೋಟೋಸ್ ಸಖತ್ತಾಗಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅಂಡ್ ನೀವಿನ್ನು Kannada Tech ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟನ್ನೇ. Thank you for watching and Jai Hind.